ಮುದ್ದು ಸೊಸೆ ಜೊತೆ ಮಿಂಚಿದ ಬಿಗ್ ಬಾಸ್ ವಿನ್ನರ್ hanumantha. ಇನ್ನು ಅವರ ಕೈಯಲ್ಲಿ ಪುಟಾಣಿ. ಆ ಪುಟಾಣಿ ಯಾರು? ಕನ್ನಡದ big reality show Bigg Boss season ಹನ್ನೊಂದರ ವಿನ್ನರ್ Hanumantha lamani ಈ ಪುಟಾಣಿ ಜೊತೆಗೆ ಮಸ್ತ್ ಮಜಾ ಮಾಡಿದ್ದಾರೆ. ಪ್ರೀತಿಯ ಗೆಳೆಯ Dhanraj Acharya ಹಾಗೂ ಪ್ರಜ್ಞಾ ಆಚಾರ್ ಅವರನ್ನು ಭೇಟಿಯಾಗಿದ್ದಾರೆ. ಅದರಲ್ಲೂ hanumantha ದೋಸ್ತ್ನ ಮುದ್ದಾದ ಮಗಳು ಪ್ರಸಿದ್ಧಿಗೆ ಜೊತೆ ಕಾಲ ಕಳೆದಿದ್ದಾರೆ. ಅಲ್ಲದೆ ಪುಟಾಣಿ ಜೊತೆಗೆ ಫೋಟೋಗೆ ಪೋಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇದೇ ಫೋಟೋವನ್ನು hanumantha ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋ ಜೊತೆಗೆ ಮುದ್ದು ಸೊಸೆ ಅಂತ ಕ್ಯಾಪ್ಷನ್ ಹಾಕಿದ್ದಾರೆ. ಇನ್ನು ಇದೇ ಫೋಟೋ ನೋಡಿದ ಅಭಿಮಾನಿಗಳು "Wow, photo of the day, super super ದೋಸ್ತ್" ಅಂತ ಕಮೆಂಟ್ ಹಾಕಿದ್ದಾರೆ. ವೀಕ್ಷಕರೇ, ಈ ಒಂದು ಫೋಟೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.